Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ಬಿಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅವರಿಗೆ ಯೂಶ್ವಲಿ ವೆಡ್ನೆಸ್ಡೇಸು ಕಲರ್ ಡ್ರೆಸ್ಸೇ ಇರುತ್ತೆ. ಅವ್ರನ್ನ ಸ್ಕೂಲಿಗೆ ನಾನು ನಡ್ಸ್ಕೊಂಡೇ ಕರ್ಕೊಂಡೋಗೋದು, ನಡ್ಸ್ಕೊಂಡೇ ಕರ್ಕೊಂಡು ಬರೋದು. ಯಾಕೆಂದರೆ ಮನೆ ಹತ್ರನೇ ಸ್ಕೂಲ್ ಇರೋದ್ರಿಂದ. ಅವ್ರಿಗೆ ಏನಪ್ಪ ಅಂದರೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಗಾಡೀಲಿ ಬರ್ತಾರೆ, ಮತ್ತು ಸ್ಕೂಲ್ ವ್ಯಾನಲ್ಲಿ ಬರ್ತಾರೆ. ಅವ್ರಿಗೂ ತುಂಬಾ ಇಷ್ಟ, ಅದರಲ್ಲಿ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾರೆ. ಬಟ್ ಅವರಿಗೆ ಹೇಳ್ತೀನಿ, ಮನೆ ಎದುರುಗಡೆನೇ ಇರೋದ್ರಿಂದ ನಡ್ಕೊಂಡೇ ಹೋಗೋಣ, ನಡ್ಕೊಂಡೇ ಕರ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಅವರನ್ನು ಸ್ಕೂಲಿಗೆ ಬಿಟ್ಟು ಮನೇಲಿ ನಮ್ಮತ್ತೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ರು. ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ರು. ಅದಕ್ಕೆ ಟೊಮೆಟೊ ಗೊಜ್ಜು ಮಾಡಿದರು. ತುಂಬಾ ಟೊಮೆಟೊ ತಂದಿದ್ರು ನಮ್ಮ ಹಸ್ಬೆಂಡು. ಅದಕ್ಕೆ ಚೆನ್ನಾಗಿರುತ್ತೆ ರೊಟ್ಟಿಗೂ ಮಾಡಿ ಅಂತ ಹೇಳಿದ್ದೆ. ಸೊ ಪ್ರಿಪೇರ್ ಮಾಡಿದರು. ಇವಾಗ ರೊಟ್ಟಿನ ಮಾಡ್ತಾಯಿದ್ರು. ಆ್ಯಂಡ್ ನಾನು ಕಡಲೆಕಾಳನ್ನ ಹಿಂದಿನ ರಾತ್ರಿಯೇ ನೆನಾಕಿದ್ದೆ. ಸೊ ಅದನ್ನು ಉಸ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇವಾಗಂತೂ ತುಂಬಾ ಹೆಲ್ತ್ ಕಾನ್ಷಿಯಸ್ಸು, ಡಯಟ್ ಮಾಡುತ್ತಿರೋದ್ರಿಂದ ಬರೀ ಈ ಥರ ಉಸ್ಲಿಗಳು, ಸ್ಪ್ರೌಟ್ಸು ಆ ಥರ ತಿಂತಾ ಇರ್ತೀವಿ. ಡೈಲಿ ಕಾಳುಗಳು ನೆನಾಕ್ಬಿಟ್ಟು ತಿಂತೀವಿ. ಹೆಸರು ಕಾಳು, ಈ ಥರ ಕಡಲೆಕಾಳು, ಇಲ್ಲ ಕಾಳು ಆ ಥರ. ನಮ್ಮತ್ತೆ ಊರಿಂದ ಬಂದು ಆಲ್ಮೋಸ್ಟ್ ಒಂದು 3-4 ಡೇಸ್ ಆಗಿತ್ತು. ನಮ್ಮತ್ತೆ ಊರಿಂದ ಬಂದುಬಿಟ್ರೆ ನನಗೆ ಅಡುಗೆ ಮನೆಯಿಂದ ಸ್ವಲ್ಪ ಬ್ರೇಕ್ ಆಗುತ್ತೆ. ಯಾಕೆಂದರೆ ಅವರೇನೆ ಅಡುಗೆ ತಿಂಡಿ ಎಲ್ಲ ಮಾಡ್ತಾರೆ. ಸಣ್ಣ ಪುಟ್ಟದೇನಾದ್ರು ಅಡುಗೆ ಮಾಡೋದಿದ್ದರೆ ನಾನು ಮಾಡ್ತೀನಿ. ದೀಪಾವಳಿ ಹಬ್ಬಕ್ಕೆ ಅಂತ ಬಂದಿದ್ದಾರೆ. ನನ್ನ ಮಕ್ಕಳು ಹುಟ್ಟಿದಾಗಿಂದ ದೀಪಾವಳಿ ಹಬ್ಬ, ಗಣೇಶ ಹಬ್ಬನ ಇಲ್ಲೇ ಸೆಲೆಬ್ರೇಟ್ ಮಾಡೋದು. ಯಾಕೆಂದರೆ ಒಬ್ಬಳೇ ಮಕ್ಕಳನ್ನು ನೋಡ್ಕೊಳ್ಳೋದು, ಪೂಜೆ ಅಡುಗೆ ಎಲ್ಲ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅವರು ಅಡುಗೆ ಮಾಡ್ತಾರೆ, ನಾನು ಪೂಜೆದೆಲ್ಲ ರೆಡಿ ಮಾಡಿ ಪೂಜೆನ ಮಾಡ್ತೀನಿ ಹಬ್ಬಕ್ಕೆ ಅಂತ. ದೀಪಾವಳಿ ಹಬ್ಬಕ್ಕೆ ನಾವು ಲಕ್ಷ್ಮಿನ ಕೂರಿಸ್ತೀವಿ. ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿನ ಕೂರಿಸಲ್ಲ, ಈ ಹಬ್ಬದಲ್ಲೇ ಅಮಾವಾಸ್ಯೆ ದಿನ ಕೂರಿಸ್ತೀವಿ. ಸೊ ನಮ್ಮತ್ತೆ ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ನನ್ನ ಹಸ್ಬೆಂಡ್ ಹೇಳ್ತಾನೆ ಇರ್ತೀವಿ, ರೊಟ್ಟಿ ಮಾಡಿ ಇಲ್ಲ ಚಪಾತಿನ ಮಾಡಿ ಅಂತ ಅಂದ್ಬಿಟ್ಟು. ಸೊ ಅವರು ರೊಟ್ಟಿನ ಹಾಕ್ತಾಯಿದ್ರು. ಟೊಮೆಟೊ ಗೊಜ್ಜು, ಕಡಲೆಕಾಳು ಉಸ್ಲಿ ಎಲ್ಲ ರೆಡಿಯಾಗಿತ್ತು.
ಬ್ರೇಕ್ಫಾಸ್ಟ್ ಎಲ್ಲ ಮಾಡೆಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಫುಲ್ ಕಂಪ್ಲೀಟ್ ಕ್ಲೀನ್ ಮಾಡಿ ಇವಾಗ ದೀಪಾವಳಿ ಹಬ್ಬಕ್ಕೆ ಡೀಪ್ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವರಮಹಾಲಕ್ಷ್ಮಿ ಅಂದರೆ ಶ್ರಾವಣ ಸ್ಟಾರ್ಟ್ ಆಗಿತ್ತಲ್ಲ, ಆವಾಗ ಎಲ್ಲ ಕ್ಲೀನಿಂಗ್ ಮಾಡಿದ್ದೆ. ಸೊ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಗಿತ್ತು, ಅಷ್ಟೇನು ಗಲೀಜೇನು ಆಗಿತ್ತಿಲ್ಲ. ಆದ್ರೂ ಹಬ್ಬಕ್ಕೆ ಕ್ಲೀನ್ ಮಾಡಬೇಕು ಅಂತ ಎಲ್ಲ ಡಬ್ಬಗಳನ್ನೆಲ್ಲ ವಾಶ್ ಮಾಡಿ ಮತ್ತು ಬಿಸಿಲಿಗೆ ಇಟ್ಟಿದ್ದೀನಿ. ಸೊ ಬಿಸಿಲಿಗೆಲ್ಲ ಇಟ್ಟರೆ ನೀಟಾಗಿ ಎಲ್ಲ ಒಣಗಾದ್ಮೇಲೆ ಮತ್ತೆ ಸಾಮಾನುಗಳನ್ನೆಲ್ಲ ರೀಫಿಲ್ ಮಾಡ್ಬೋದು ಅಂತ. ಸೊ ಅಡುಗೆ ಮನೆದು ಫಸ್ಟು ಕ್ಲೀನಿಂಗ್ ಎಲ್ಲ ಆಗಿಬಿಟ್ರೆ ನೆಕ್ಸ್ಟು ವಾರ್ಡ್ರೋಬ್ ಕ್ಲೀನಿಂಗು ಅದೆಲ್ಲ ನೆಕ್ಸ್ಟ್ ಡೇ ಮಾಡ್ಬೋದು ಅಂತ. ನಾನು ಆಲ್ಮೋಸ್ಟ್ ಕ್ಲೀನಿಂಗ್ ಮಾಡಬೇಕಂದ್ರೆ ಒಂದು 2-3 ಡೇಸ್ ತೊಗೊತೀನಿ. ಒಂದೇ ದಿವಸ ಯಾವತ್ತೂ ಮಾಡೋಕ್ಕಾಗೋದಿಲ್ಲ, ಫುಲ್ಲು ಟಯರ್ಡ್ ಆಗಿಬಿಡುತ್ತೆ. ಸೊ ನನ್ನ ಹೆಲ್ಪರು ಕೂಡ ಬಂದಿದ್ದರು. ಅವರು ಕಿಟಕಿನ ಔಟ್ಸೈಡಿಂದ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ನಾನು ಇನ್ಸೈಡಿಂದ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಅವ್ರು ಹೇಳ್ತಾಯಿದ್ರು ಅಷ್ಟೇನು ಧೂಳೇನು ಆಗಿಲ್ಲ, ಯಾಕೆಂದರೆ ರೀಸೆಂಟಾಗಿ ಇನ್ನೂ ಒರೆಸಿದ್ದೀವಿ ಅಂತ. ಸೊ ಎಲ್ಲ ಕಿಟಕಿಗಳೆಲ್ಲ ಕ್ಲೀನೆಲ್ಲ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟಿಗೆ ಮಧ್ಯಾಹ್ನ ಊಟದ ಟೈಮೇ ಆಗೋಯ್ತು. ಸೊ ನಮ್ಮತ್ತೆ ಮುದ್ದೆನ ಮಾಡ್ತಾಯಿದ್ರು, ಹುರುಳಿಕಾಳು ಬಸ್ಸಾರು ಸೂಪರ್ ಕಾಂಬಿನೇಷನು, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅದರದ್ದು ನೆಕ್ಸ್ಟ್ ಡೇ ಮತ್ತೆ ನಾನು ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಧೂಳೆಲ್ಲ ಹೊಡಿತಾ ಇದ್ದೀನಿ, ಫ್ಯಾನು ಪ್ರತಿಯೊಂದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ, ಬಾಗಿಲುಗಳು ಎಲ್ಲನೂ. ಸೊ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಯಾಕೆ ಮೊನ್ನೇನು ಎಲ್ಲ ಕ್ಲೀನ್ ಮಾಡಿದ್ದೀವಿಲ್ಲ ಅಂತ. ಬಟ್ ಹಬ್ಬ ಅಂದಮೇಲೆ ದೀಪಾವಳಿ, ಯುಗಾದಿ ಹಬ್ಬ ಮತ್ತು ಗಣೇಶ ಹಬ್ಬದಲ್ಲಿ ನೀಟಾಗಿ ಕ್ಲೀನ್ ಮಾಡಿದರೆ ಮನೆಯೂ ನೀಟಾಗಿರುತ್ತೆ. ಎಷ್ಟು ವೇಸ್ಟ್ ಸಾಮಾನು ಇರುತ್ತೆ, ನಾವು ಕ್ಲೀನ್ ಮಾಡ್ದಂಗೆ ಮಾಡ್ದಂಗೆ ವೇಸ್ಟ್ಗಳು ಸತ್ತ ಒಂದು ಫುಲ್ ಡಸ್ಟ್ಬಿನ್ ಫುಲ್ ಆಗಿದೆ, ಅಷ್ಟು ವೇಸ್ಟು ಇರುತ್ತೆ. ಸೊ ಒಳಗಡೆ ಎಲ್ಲ ಧೂಳೆಲ್ಲ ಹೊಡೆದ ಮೇಲೆ ಆಚೆ ಕಡೆ ಎಲ್ಲನೂ ಧೂಳು ಹೊಡೆದು ಕ್ಲೀನ್ ಮಾಡ್ತಾಯಿದ್ದೀನಿ. ನನಗೇನಪ್ಪ ಅಂದರೆ ಎಲ್ಲ ನೀಟಾಗಿರಬೇಕು ಹಬ್ಬದ ಟೈಮಲ್ಲಿ. ಸೊ ಕ್ಲೀನಾಗಿದ್ದರೆ ಲಕ್ಷ್ಮಿ ಬರ್ತಾಳೆ ಅಂತ ಹಿರಿಯರೆಲ್ಲ ಹೇಳ್ತಾರೆ. ಅದಕ್ಕೆ ಆ ಹಬ್ಬದ ಟೈಮಲ್ಲಿ ನೀಟಾಗಿರಬೇಕು. ಸೊ ನನ್ನ ಹಸ್ಬೆಂಡ್ ವಾರ್ಡ್ರೋಬು ಲಾಸ್ಟ್ 1 ವೀಕಲ್ಲೂ ಸತ ಕ್ಲೀನ್ ಮಾಡಿದ್ದೆ. ಅವ್ರು ಹೆಂಗೆ ಬೇಕು ಹಂಗೆ ಎಸ್ದುಬಿಟ್ಟಿರ್ತಾರೆ. ನಾನು ಟೈಮ್ ಸಿಕ್ಕಿದಾಗೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಆದರೂ ಮತ್ತೆ ಅದೇ ರೀತಿ ಮಾಡ್ತಾ ಇರ್ತಾರೆ. ಸೊ ಹಬ್ಬ ಅಲ್ವಾ, ಮತ್ತೆಲ್ಲ ವಾರ್ಡ್ರೋಬ್ನೆಲ್ಲ ಕ್ಲೀನಾಗಿ ಒರೆಸಿ ಜೋಡಿಸಿ ಇಡೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಸತ ಹೇಳ್ತಾನೆ ಇರ್ತೀನಿ, ಕಿತ್ತು ಹಾಕಬೇಡಿ, ನೀಟಾಗಿ ಇಟ್ಕೊಳ್ಳಿ ಅಂತ. ಬಟ್ ಅವ್ರು ಹೇಳಿದ್ದೆ ಕೇಳೋದೇ ಇಲ್ಲ, ಕಿತ್ತು ಹಾಕ್ತಾನೇ ಇರ್ತಾರೆ. ಸೊ ಮತ್ತೆ ಎಲ್ಲ ನೀಟಾಗಿ ಜೋಡಿಸಿ ಕೊಟ್ಟಿದ್ದೀನಿ, ಇದೇ ಥರ ಇರಬೇಕು ಅಂತ. ಬಟ್ ಎಷ್ಟು ದಿವಸ ಇಟ್ಕೊತಾರೋ ಗೊತ್ತಿಲ್ಲ, ಮತ್ತೆ ಕಿತ್ತು ಹಾಕ್ತಾನೆ ಇರ್ತಾರೆ ಅವರು.
ಈ ರೀತಿ ದೀಪಾವಳಿ ಹಬ್ಬಕ್ಕೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ನೀವು ಎಲ್ಲ ಸತ್ತ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು Instagram ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.